ನೋಡಿ, ರುಚಿಯಾದ ಮೇಥಿ ದಾಲ್ ಮಾಡಬೇಕಾ? ಹೊಸ ಟಿಪ್ಸ್ನೊಂದಿಗೆ ಹೊಸ ರುಚಿ ಮೇಥಿ ದಾಲ್ ನೀವು ಮಾಡಬೇಕಾ? ವಿಡಿಯೋವನ್ನು ಎಲ್ಲಿಯೂ ಡ್ರಾಪ್ ಮಾಡದೆ ನೋಡಿ, ಹೇಗೆ ಆಗಿದೆ ಅಂತ ನನಗೆ ಕಮೆಂಟ್ಸಲ್ಲಿ ತಿಳಿಸಿ. ಮೇಥಿ ದಾಲಿಗೆ ನಾನು ಬೇಳೆಯನ್ನು ಹಾಕಿದ್ದೇನೆ. ಮಸೂರ್ ದಾಲ್, ತೊಗರಿ ಬೇಳೆ ಮಸ್ ಮತ್ತು ಕೆಂಪಿನ ಬೇಳೆ, ಮಸೂರ್ ದಾಲ್ ಮತ್ತು ಸ್ವಲ್ಪ ಹೆಸರು ಬೇಳೆಯನ್ನು ಹಾಕಿ ಚೆನ್ನಾಗಿ ತೊಳೆದು ತಗೊಂಬಂದಿದ್ದೇನೆ. ನೀವು ಬೇಕಾದ್ರೆ ಒಂದೇ ಬಗೆಯ ಖಾಲಿ ತೊಗರಿ ಬೇಳೆಯನ್ನು ಸಹ ಇಡ್ಬೋದು. ತುಲೆ ಯಾನ್ ಮೂಲು ಮೂಜಿನ ಮುಂದ ಬೇಳೆ, ತೊಗರಿ ಬೇಳೆ, ಮಸೂರ್ ದಾಲ್ ಬೊಕ್ಕ ಪದಂಗಿ ಬೇಳೆ ಪಾಡ್ದೆ. ನಿಗುಲು ಬೋಡಣ್ಣ ಒಂಜಿ ಬಗೆ ತಾಂಡಲ ಬೇಳೆ ಪಾಡಲು. ನೆಕ್ ನೋಡಿ, ಇದಕ್ಕೆ ಜಜ್ಜಿದ ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕಿದೆ ನೋಡಿ. ಈಗ ಒಂಚೂರು ಅರ್ಧ ಚಮಚ ಹಳದಿ ಹಾಕಿದೆ ನೋಡಿ. ಒಂದು ಚಮಚ ಮೆಣಸಿನ ಹುಡಿ ಹಾಕಿದೆ ನೋಡಿ. ಒಂದು ಚಮಚ ಇಲ್ಲಿ ನೋಡಿ, ಒಂದು ಚಮಚ ಕೊತ್ತಂಬರಿ ಹುಡಿ ಹಾಕಿದೆ. ಕೊತ್ತಂಬರಿ ಹುಡಿ ಹಾಕಿದರಿಂದ ದಾಲಿನ ಪರಿಮಳ ಒಳ್ಳೆದಾಗ್ತದೆ. ಕೊತ್ತಂಬರಿ ಹುಡಿ, ಬೆಳ್ಳುಳ್ಳಿ ದಾಲಿಗೆ ಗಮಸನ್ನು ಕೊಡುವುದೇ, ಒಂದು ಪರಿಮಳವನ್ನು ಒಂಥರ ಟೇಸ್ಟನ್ನು ಕೊಡುವುದೇ ಈ ಕೊತ್ತಂಬರಿ ಹುಡಿ ಮತ್ತು ಬೆಳ್ಳುಳ್ಳಿ ಹಾಕಿದೆ. ಉಪ್ಪು ತುಲೆ ಒಂದು ಚಮಚ ಕೊತ್ತಂಬರಿ ಪೊಡಿ ಪಾಡಿಯ, ಒಂದು ಚಮಚ ಮಂಜಲ್ದ ಪೊಡಿ ಪಾಡಿಯ, ಅರ್ಧ ಚಮಚ ಮಂಜಲ್ದ ಪೊಡಿ ಪಾಡಿಯ, ಒಂದು ಚಮಚ ಮೆಣಸ್ ಮುಂಚಿದ ಪೊಡಿ ಪಾಡಿಯ ತುಲೆ. ಇದಕ್ಕೆ ಇನ್ನು ನೀರು ಹಾಕಿ ಇದನ್ನೊಂದು ಏಳೆಂಟು ಸಿಟಿ ತೆಗಿಬೇಕು. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಬೇಕು ನೋಡಿ. ಚೂರು ಚೂರು ಎಣ್ಣೆ ಹಾಕಿದೆ, ಒಂದು ಚಮಚ ಎಣ್ಣೆ ಹಾಕಿದೆ. ಮತ್ತೆ ನೋಡಿ, ತೊಳೆದಿಟ್ಟ ಬೇರ್ ಸೊಪ್ಪು ಹೀಗೆ ಹಾಕ್ತೇನೆ, ಮತ್ತೆ ನಾನು ಇದನ್ನು ತೆಗಿಲಿಕ್ಕೆ ಆಗ್ತದೆ ನೋಡಿ. ದಂಟನ್ನು ನೋಡಿ ಹಾಕಿ ಇದಕ್ಕೆ ನೀರು ಹಾಕಿ ಬೇಯಲಿಕ್ಕೆ ಇಡ್ತೇನೆ ನೋಡಿ. ಕುಕ್ಕರ್ನಲ್ಲಿದ್ದ ಬೇಳೆಯನ್ನು ನಾನು ಈ ಪಾತ್ರೆಗೆ ಹಾಕಿ ಹದ ಮಾಡಿಟ್ಟಿದ್ದೇನೆ. ಅದಕ್ಕೆ ಸ್ವಲ್ಪ ಹುಳಿ ನೀರಿನ ಪಲ್ಪ ಹಾಕ್ತೇನೆ ನೋಡಿ. ತುಲೆಯನ್ನು ಕುಕ್ಕರ್ ಬೇಯ್ಪದಿದೆ ಮೇನು ಈ ಬಾಜನ ಪಾಡ್ದಿತ್ತೆ. ಇತ್ತೇನೆ ಕೊಂಚೂರು ಪುಳಿತ ನೀರು ಪಾಡ್ದು ತುಲೆ ಇಂಚ ಹದ ಮಲ್ತು ದೀವ ನೋಡು. ತುಲೆ ಎಂಕಲ ಇಲ್ಲಡ ಮಸ್ತ್ ದಪ್ಪ ಇಷ್ಟ ಆಪುಜಿ. ನಮ್ಮ ಮನೆಯಲ್ಲಿ ತುಂಬ ದಪ್ಪ ಮಾಡಿದ್ರೆ ಇಷ್ಟ ಆಗುದಿಲ್ಲ ಅವರಿಗೆ. ನೋಡಿ, ಈ ಹದದಲ್ಲಿ ಮಾಡಿ ಇಟ್ಕೊಳ್ಬೇಕು ನೋಡಿ. ಈಗ ಅದಕ್ಕೆ ಒಗ್ಗರಣೆ ತಾಲ್ ತಡ್ಕ ರೆಡಿ ಮಾಡುವ ನೋಡಿ. ಎಣ್ಣೆ ಇಟ್ಟೆ ನೋಡಿ, ಎಣ್ಣೆ ಇಟ್ಟೆ, ಎಣ್ಣೆ ಬಿಸಿ ಆಯಿತು. ಸಾಸಿವೆ, ಜೀರಿಗೆ ಸ್ವಲ್ಪ ಜಾಸ್ತಿ ಇದಕ್ಕೆ, ಸಾಸಿವೆಗಿಂತ ಜೀರಿಗೆ ಜಾಸ್ತಿ.
ಬೆಳ್ಳುಳ್ಳಿ, ಕೆಂಪು ಮೆಣಸು ನೋಡಿ, ಕಾಯಿ ಮೆಣಸು, ಬೇರು ಸೊಪ್ಪು, ನೋಡಿ, ಹಿಂಗೆ ಹಾಕೊಳ್ಳಿ, ಹಿಂಗೆ ಪಾಡ್ಲೆ. ಒಂದು ಬೆಳ್ಳುಳ್ಳಿ ಕೆಂಪಾವಡುತ್ತೆ, ಬೆಳ್ಳುಳ್ಳಿ ಕೆಂಪಾಗಬೇಕು. ಇದು ಈ ರೀತಿಯಲ್ಲಿ ಒಮ್ಮೆ ಮಾಡಿ, ಎಲ್ಲರೂ ಮಾಡ್ತೀರಾ ಮೆಂತೆ ದಾಲ್? ಈ ರೀತಿ ಒಮ್ಮೆ ಮಾಡಿ. ನಾನೊಮ್ಮೆ ಮಾಡಿದ್ದೆ ಈ ರೀತಿ ಮೆಂತೆ ದಾಲ್, ಎಲ್ಲರಿಗೂ ಮನೆಯಲ್ಲಿ ಎಲ್ಲ ಖುಷಿಯಾಗಿತ್ತು. ಅದಕ್ಕೆ ನಾನೀಗ ವಿಡಿಯೋ ಪುನಃ ಮಾಡಿ ವಿಡಿಯೋ ಮಾಡಿ ಹಾಕ್ತಾ ಇದ್ದೇನೆ. ಅಲ್ಲೇ ಇಂಚ ವಾರ ಮಲ್ಪುಲೆ, ಯಾನ್ ವಾರ ಮಲ್ತಿತ್ತೆ, ಜೋಕ್ಲೆ ಪೂರ ಬಾರಿ ಖುಷಿ ಆಂಡ್. ಅಂಚ ಆನಿತ್ತೆ ನಿಗಲೆಗೆ ಪನ್ಕ ಬಂದು. ಮತ್ತೆ ನೀರುಳ್ಳಿ, ಈರುಳ್ಳಿ ಅರ್ಧ ಕೆಂಪಾವನಗನೆ ನಮ್ಮ ಕಟ್ ಮೆಂತೆ ಸೊಪ್ಪು ಪಾಡೊಡುತ್ತಲೆ. ಮೆಂತೆ ಸೊಪ್ಪು ಲಾಯಕ್ ಮಲ್ತು ಕುಡಿ ಕುಡಿ ಕಲೆದ ದೀತೆ. ನಾನೆಂತ ಮಾಡೋದು, ಎರಡು ಮೂರು ಕಟ್ಟು ಮೆಂತೆ ತರೋದು, ಆ ಮೆಂತೆ ಸೊಪ್ಪಿನ ಸ್ವಲ್ಪ ಅದರಲ್ಲಿ ಕುಡಿ ತೆಗೆದು ಇದರಲ್ಲಿ ದಾಲ್ ಮಾಡೋದು. ಮತ್ತೆ ಉಳಿದದಕ್ಕೆ ಬಟಾಟೆ ಹಾಕಿ ಮೇಥಿ ಮಟ ಬಟಾಟೆ ಮತ್ತೆ ಮೆಂತೆ ಸೊಪ್ಪು ಹಾಕಿ ಮೇಥಿ ಬಟಾಟೆ ಪಲ್ಯ ಮಾಡ್ತೇನೆ. ಅದು ಇನ್ನೊಮ್ಮೆ ವಿಡಿಯೋ ಹಾಕ್ತೇನೆ ನಾನು. ನೋಡಿ, ಈ ಮೆಂತೆ ಸೊಪ್ಪು ಎಣ್ಣೆಯಲ್ಲಿ ಚೆಂದ ಫ್ರೈ ಆಗಬೇಕು ನೀರುಳ್ಳಿ ಜೊತೆ, ಆಗ ತುಂಬ ಒಳ್ಳೆ ಪರಿಮಳ ಬರ್ತದೆ. ನಮ್ಮ ಮನೆಯಲ್ಲಿ ಮೆಂತೆ ಸೊಪ್ಪು ತಿನ್ನುವುದು ಕಮ್ಮಿ, ಅದಕ್ಕೆ ನಾನು ಹೀಗೆ ದಾಲಿಗೆಲ್ಲ ಹಾಕಿ ಕೊಟ್ಟರೆ ಅವರಿಗೆ ಗೊತ್ತೇ ಆಗುದಿಲ್ಲ. ಪರಿಮಳ ಆಗ್ತದಲ್ಲ ದಾಲ್, ಇಂಥದ ಒಂದು ಪರಿಮಳ ಬಂದಿದೆ ಅಂತ ಹೇಳ್ತಾರೆ. ಮೆಂತೆ ಹಾಕಿದೆ ಅಂತ ಅವರಿಗೆ ಗೊತ್ತಿಲ್ಲ. ಚೆಂದ ಮಾಡಿ ಫ್ರೈ ಆಯ್ತಲ್ಲ, ಈಗ ಟೊಮೆಟೊ ಹಾಕ್ತೇನೆ, ಎರಡು ಟೊಮೆಟೊ.
ಟೊಮೆಟೊ ಹಾಕಿದ ಕೂಡಲೇ ಉಪ್ಪು ಹಾಕುವ ಸ್ವಲ್ಪ, ಸ್ವಲ್ಪ ಹಳದಿ, ಒಂದು ಚೂರು ಮೆಣಸಿನ ಹುಡಿ ಇದ್ರೆ ಸಹ ಹಾಕೊಳ್ಬೋದು. ಖಾರ ಖಾರ ಬೇಕಿದ್ರೆ. ನಾನು ಕೆಂಪು ಮೆಣಸು ಹಾಕಿದ್ದೇನಲ್ಲ, ಇದನ್ನು ಸ್ವಲ್ಪ ಬೇಯಲಿಕ್ಕೆ ಬಿಡುವ. ಸ್ವಲ್ಪ ನೀರು ಹಾಕೊಳ್ಳಿ, ಇಲ್ಲದಿದ್ರೆ ಅಡಿ ಹಿಡಿದಾಗ ಆಗ್ತದೆ. ಇದು ಚೆನ್ನಾಗಿ ಬೇಯಬೇಕು. ಇಷ್ಟು ರುಚಿ ಉಂಟು, ಇನ್ನು ಒಗ್ಗರಣೆಗೆ ಹಾಕಿದಾಗ ಹೇಳ್ಬೇಕಂತಿಲ್ಲ. ತುಲೆ ಹದ ಮಲ್ತಿನ ದಾಲೆ ಏತ್ ಟೇಸ್ಟ್ ಉಂಟು ಗೊತ್ತುಂಡೆ, ಸೂಪರ್ ಉಂಟು. ನನ್ನ ಒಗ್ಗರಣೆ ಪಾಡಿಬಕ್ಕ ಪನ್ಪಿನೆ ಕೊಡ್ಚಿ ನಲೆ ನನ್ನ ಒಗ್ಗರಣೆ. ದಪ್ಪ ಬೊಡ್ಡ ದಪ್ಪ, ತೆಳು ಬೊಡ್ಡ ತೆಳು ದಿವನ್ನೇ ನೋಡಿ. ದಪ್ಪ ಬೇಕಿದ್ರೆ ದಪ್ಪ, ತೆಳು ಬೇಕಾದ್ರೆ ತೆಳು. ನಮ್ಮ ಮನೆಯವರಿಗೆ ಹೇಗೆ ಇಷ್ಟವೋ ಹಾಗೆ ನಾನು ಇಡ್ತೇನೆ. ಸ್ವಲ್ಪ ಬೆಲ್ಲ ಹಾಕ್ತೇನೆ. ಸಿಹಿ, ಹುಳಿ, ಖಾರ ಇದು ಒಂದು ಲೆವೆಲ್ಗೆ ಇದ್ರೆ ಒಳ್ಳೇದು, ಅದಕ್ಕೋಸ್ಕರ ಹಾಕೋದು. ಬೇಡ ಅಂದರೆ ಬೇಡ. ಇದಕ್ಕೆ ಕೊತ್ತಂಬರಿ ಸೊಪ್ಪು ಹಾಕಲಿಕ್ಕೆ ಹೋಗಬೇಡಿ. ಏಕ್ ಕೊತ್ತಂಬರಿ ಸೊಪ್ಪು ಪಾಡ್ನು ಬೊಚ್ಚಿ. ಮೆಂತ್ಯ ಸೊಪ್ಪು ಉಂಡು ಪಂದಾಂಡ ಅವೇನು ತುಪ್ಪೊಡು ಹುರಿದು ನೆತ್ತ ಮೇಲ್ಗ್ ಪಾಂಡ ಬಕಲ ಲಾಯ್ಕಾಪುಂಡು. ಲಾಸ್ಟಿಗೆ ನೋಡಿ, ದಪ್ಪ ಬೇಕಾದ್ರೆ ದಪ್ಪ ಇಟ್ಕೊಳ್ಳಿ, ದಾಲ್ ತಡ್ಕ ಅಂತ ದಪ್ಪ ಇಟ್ಕೊಳ್ಬೇಕು. ನಾನು ಸ್ವಲ್ಪ ನೀರು ಮಾಡಿದೆ, ಯಾಕಂದ್ರೆ ನಮ್ಮ ಮನೆಗೆ ಇದು ಇಷ್ಟ ಎಲ್ಲರಿಗೂ. ನೋಡಿ, ಇಡ್ಲಿ ತಿನ್ಲಿಕ್ಕಾದ್ರೆ ನಾನು ಸ್ವಲ್ಪ ದಪ್ಪ ಇಡ್ತೇನೆ. ಇವತ್ತಿಗೆ ಸ್ವಲ್ಪ ನೀರು ಮಾಡಿ ಅಮ್ಮ ಅಂತ ಹೇಳಿದ್ರು, ಅದಕ್ಕೆ ಸ್ವಲ್ಪ ಇದು ಮಾಡಿದೆ. ನೋಡಿ, ಇದು ಕಸೂರಿ ಮೇಥಿ, ಇದನ್ನು ಸ್ವಲ್ಪ ಹುರಿದಿಟ್ಕೊಂಡಿದ್ದೇನೆ ನಾನು. ಒಂದು ಕಸೂರಿ ಮೇಥಿ ಒಂಚೂರು ಪೊತ್ತದಿ ಒಂದೇ ಮುಂದೇನು ನೆಕ್ಕು ಪಾಡುವೆ ಲಾಸ್ಟಿಗೆ. ನೆಡ್ಡೆ ಫ್ಲೇವರ್ ಕೊರ್ಪುಂಡು. ಕೊತ್ತಂಬರಿ ಸೊಪ್ಪು ಪಾಡ್ದು ಬೊಡ್ಚಿ. ಒಡಂಡ ಒಂದು ಚಮಚ ತುಪ್ಪಲ ಪಾಡೋನಲ್ಲಿ, ಜಿನನಿಗಲಿ ತುಪ್ಪೊಡೆ ಎಣ್ಣೆ ದೊಟ್ಟುಗು ತುಪ್ಪಲ ಪಾಡೋಲಿ, ಬಕಲ ಟೇಸ್ಟ್ ಆಪುಂಡು. ನೋಡಿ, ತುಪ್ಪವನ್ನು ಹಾಕಿ ಮಾಡಿದರೆ ಇನ್ನೂ ಟೇಸ್ಟ್ ಆಗ್ತದೆ. ನೋಡಿ ನೋಡಿ, ರುಚಿಯಾದ ದಾಲ್, ಮೇಥಿ ದಾಲ್ ರೆಡಿ ಆಯಿತು. ಬೆಳ್ತಿಗೆ ಅಕ್ಕಿ ಅನ್ನಕ್ಕೆ ಸೂಟ್ ಆಗ್ತದೆ, ಕುಚ್ಚಿಗೆ ಅಕ್ಕಿಗೆ ಒಳ್ಳೇದಾಗ್ತದೆ, ಇಡ್ಲಿ ತಿನ್ನಿಕ್ಕೂ ಒಳ್ಳೇದಾಗ್ತದೆ. ನೋಡಿ,